ನಿನ್ ವಾಕ್ಯ ನನಗೆ ದೀಪವು, ನನ್ಮಾರ್ಗಕ್ಕೆ ಬೆಳಕು. ನಿನ್ ವಾಕ್ಯ ನನಗೆ ದೀಪವು, ನನ್ಮಾರ್ಗಕ್ಕೆ ಬೆಳಕು.
ಕರ್ತನಾದ ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆಗಳು. ಮತ್ತಾಯನು ಬರೆದ ಸುವಾರ್ತೆ 2ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ, ಮತ್ತು ಆ ಮನೆಯೊಳಕ್ಕೆ ಹೋಗಿ ಆ ಕೂಸನ್ನು ಅದರ ತಾಯಿಯಾದ ಮರಿಯಳ ಬಳಿಯಲ್ಲಿ ಕಂಡು ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ತಮ್ಮ ಗಂಟುಗಳನ್ನು ಬಿಚ್ಚಿ ಅದಕ್ಕೆ ಚಿನ್ನ, ಧೂಪ, ರಕ್ತಬೋಳಗಳನ್ನು ಕಾಣಿಕೆಯಾಗಿ ಕೊಟ್ಟರು. ಯೇಸು ಕ್ರಿಸ್ತನ ಜನನದ ಸುದ್ದಿಯನ್ನು ತಿಳಿದು ಅನೇಕ ಮಂದಿ ಜೋಯಿಸರು ಪೂರ್ವದಿಂದ ಯೆಹೂದ್ಯರ ಅರಸನಾಗಿ ಹುಟ್ಟಿದ ಯೇಸುವಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುವುದಕ್ಕಾಗಿ ಬಂದರು ಮತ್ತು ಯೇಸುವನ್ನು ಆತನ ತಾಯಿಯಾದ ಮರಿಯಳೊಂದಿಗೆ ಕಂಡು ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ತಮ್ಮ ಗಂಟುಗಳನ್ನು ಬಿಚ್ಚಿ ಅದಕ್ಕೆ ಚಿನ್ನ, ಧೂಪ, ರಕ್ತಬೋಳಗಳನ್ನು ಕಾಣಿಕೆಯಾಗಿ ಕೊಟ್ಟರು. ಚಿನ್ನವು ಅರಸುತನಕ್ಕೆ ಗುರುತಾಗಿದೆ. ರಕ್ತಬೋಳ ಕಹಿಯಾದ ವಸ್ತುವಾಗಿದೆ. ಇದು ದುಃಖವನ್ನು, ನೋವನ್ನು ಮತ್ತು ಕಣ್ಣೀರನ್ನು ಸೂಚಿಸುವಂಥದ್ದಾಗಿದೆ. ಕರ್ತನಾದ ಯೇಸು ಕ್ರಿಸ್ತನು ನರಾವತಾರವೆತ್ತಿ ಬಂದು ನಮ್ಮ ಪಾಪ ಭಾರವನ್ನು ತಾನೇ ತನ್ನ ದೇಹದ ಮೇಲೆ ಹೊತ್ತುಕೊಂಡು ಬಹು ದುಃಖವನ್ನು, ವೇದನೆಯನ್ನು ತಾಳಿದನು. ಈ ಕಾರಣದಿಂದ ಆತನಲ್ಲಿ ನಂಬಿಕೆ ಇಡುವವರ ಪಾಪಗಳು ಪರಿಹರಿಸಲ್ಪಡಲು ಮಾರ್ಗವಾಯಿತು. ಹೀಗೆ ಆತನಲ್ಲಿ ನಂಬಿಕೆ ಇಡುವವನು ಸಂತೋಷದ ಜೀವನ ನಡೆಸಲು ಸಾಧ್ಯವಾಯಿತು. ಕರ್ತನು ನಮ್ಮ ದುಃಖಗಳನ್ನು, ನಮ್ಮ ಸಂಕಟಗಳನ್ನು ವಹಿಸಿದನು. ಹೀಗೆ ಆತನಲ್ಲಿ ನಂಬಿಕೆ ಇಡುವವರು ಬಿಡುಗಡೆಯ ಸಂತೋಷ ಅನುಭವಿಸಲು ಸಾಧ್ಯವಾಗುತ್ತದೆ. ಈ ಸಂತೋಷದಲ್ಲಿ ನೀವು ಪಾಲುಗಾರರಾಗಬೇಕೆಂಬುದು ನಮ್ಮ ಪ್ರಾರ್ಥನೆಯಾಗಿದೆ.